Tumakuru voiceಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಹಾಕಿದ್ದೀರಾ?
Madam S D R F ನಾನು ಈ ಕಡೆ ಹಿಂಗೆ ಹಾಕಿದ್ದೆ.
ಈಗ ಇದು ಕೆಳಗಡೆನೆ ಹಾಕಿದ್ದೀರಾ?
ಎರಡೂವರೆ ಇಂಚ್ ಪೈಪ್ ಹಾಕಿದ್ದೆ.
ನಿಮ್ಗೆ ಇಲ್ಲಿ ಯಾರು ರೈತರು ಪ್ರೈವೇಟ್ ಬೋರ್ವೆಲ್ಸ್ ಯಾರು ಕೊಡ್ತಾ ಇಲ್ವಾ?
ಪ್ರೈವೇಟ್ ಬೋರ್ವೆಲ್ ಇಲ್ಲಿ ಯಾರು ಕೊಟ್ಟಿಲ್ಲ.
ಹ್ಮ್ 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 ಈಗ ಎಷ್ಟು ಕಡೆ ರೀಚಾರ್ಜ್ ಆಗಿದೆ?
ಅವಾಗ ಕಮ್ಮಿ ಇತ್ತಲ್ಲ ಮೇಡಮ್, ಈಗ ಸ್ವಲ್ಪ ಮಳೆ ಚೆನ್ನಾಗಿ ಆಗಿದೆ. ಈಗ ರೈತ ಮೇಡಮ್, ಈಗ ನಮಗೆ ಎಸ್ ಡಿ ಆರ್ ಎಫ್ ಕಾರೇಹಳ್ಳಿ ಒಂದು ರಿಪೇರಿಗೆ ತಗೊಂಡಿದ್ದೆ ಮೇಡಮ್, ಆ ಬೋರ್ವೆಲ್ ರೀಚಾರ್ಜ್ ಆಗ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಕೋಡಿಪಾಳ್ಯದಲ್ಲೂ ಎರಡು ಬೋರ್ವೆಲ್ ರೀಚಾರ್ಜ್ ಆಗಿದೆ, ಭೂಬೇಳ ಮೂರು ಬೋರ್ವೆಲ್ ರೀಚಾರ್ಜ್ ಆಗ್ಬಿಟ್ಟಿದೆ.
ಹ್ಮ್
ನಾವು ಡ್ರೈ ಬೋರ್ವೆಲ್ ಅಂತಿದೆ, ಈಗ ಓಡ್ತಾ ಇದೆ ಮೇಡಮ್.
ಹ್ಮ್
ಈಗ ಮತ್ತೆ ಪಂಚಾಯತಿನಲ್ಲಿ ಮೂರು ಲೆಂತ್ ಬಿಡ್ತಿದೆ ಮೇಡಮ್, ಸಬ್ಸಿಡಿ ನೀರು ಸಾಕಾಗ್ತದೆ.
ಹ್ಮ್ ಸೊ ಈಗ ತಾವು ಟಾಸ್ಕ್ ಫೋರ್ಸ್ ಒಳಗಡೆ ಹೊಸ ಬೋರ್ವೆಲ್ಗೆ ಏನಾದ್ರು ರಿಕ್ವೆಸ್ಟ್ ಬಂದಿದೆಯಾ?
ಹಾಂ, ಯಾವುದು ವಿಡಿಯೋ
ಪಿ ಡಿ ಒ ಯಾರು? ಏನು ಬಂದಿಲ್ಲ. ಇಲ್ಲ. ಇದರಲ್ಲಿ ಏನು ಫೀಲ್ಡ್?
ಈ ಟೆಸ್ಟ್ ಎಫ್ ಟಿ ಕೆ ಮಾಡ್ತೀವಿ.
ಹಾ, ಇದರಲ್ಲಿ ಏನೇನು ನಿಮ್ಗೆ ಅಂಶಗಳು ಗೊತ್ತಾಗುತ್ತೆ?
Madam hardness, iron content, fluoride.
ಹ್ಮ್ ಹ್ಮ್ fluoride ಬರುತ್ತಾ?
ಹೌದು,
ಸೊ ಇದು ಫಿಟ್ ಅನ್ಫಿಟ್ ಅಂತ ಬರುತ್ತಾ?
ಪರವಾಗಿಲ್ಲ ಮೇಡಮ್, ಇದೆ.
ಈ ಥರ ಇದಿದೆ.
ಫಸ್ಟ್ ಫ್ಲೂರೈಡ್ ಅಯನ್, ಬೇರೆ ಟಾಕ್ಸಿಕ್ ಇದೇನು ಅದೇನು ಗೊತ್ತಾಗೋದಿಲ್ಲ.
ಹಾಂ, ಅದು ಪ್ರಾಬ್ಲಮ್ ಅದು ನೋಡಿ ಮಾಡು, ತಗೋ ಇಟ್ಕೊ, ಒಂದು ಬಾಟ್ಲಲ್ಲಿ ಇಟ್ಕೊ.
ಆಯ್ತು ನೋಡಿ, ಮಾಡಿ ಒಂದು ನೋಡೋಣ. ಓಪನ್ ಮಾಡಬೇಕಾ?
ಹಾಂ,
ಮೇಡಮ್ ಅಲ್ಲಿ ಈಗ ಇಟ್ಕೊಂಡಿಲ್ಲ, ಅದು ಅಲ್ಲಿಂದನೇ ಇಟ್ಕೊಬೇಕು
ಎಲ್ಲ ಲೀಕ್ ಮಾಡ್ತಾವೆ ಅಷ್ಟೇ.
ಅಲ್ಲಿಂದ ಇಟ್ಕೊಳ್ಳಿ.
ಅದು ಹಿಡಿದಿಟ್ಟಿದ್ರು ಮೇಡಮ್, ನಿಮ್ಮ ಮುಂದೆ ಹಿಡಿಲಿ ಅಂತ ಬೇಡ.
ಈಗ ಎಷ್ಟು ಅವರ್ಸ್ ಇದು ಮಾಡ್ತಿದ್ದೀರಪ್ಪ
madam. Six
ನೀರು ನೀರು
motor?
hour six hour
Six hours. ನಿಮಗೆ ಕರೆಂಟ್ ಏನು ಪ್ರಾಬ್ಲಮ್ ಇಲ್ಲ? ಬೆಸ್ಕಾಮ್ ಅವರು?
ಇಲ್ಲ madam, N G Y madam, N G Y ಇದೆ
ಹಾಂ
ನಿರಂತರ
ನಿರಂತರ
ಹಾಂ ಅದೇ ಜೀವ ಇದೆ, ಬಟ್ ಸಿಕ್ಸ್ ಅವರ್ಸ್ ಇಂದ ಹೊಸದಾಗಿ ತರಿಸಿರೋದಾ ಮೋಟ್ರು?
ಮೇಡಮ್. ಹ್ಞೂ ಮೇಡಮ್,
ಹಾಂ ಮೇಡಮ್, ಶಿಫ್ಟಿಂಗ್ ಮಾಡಿ ಮೇಡಮ್, ಶಿಫ್ಟಿಂಗ್ ಮಾಡಿ ಹಳೆ ಫೇಲ್ ಆಯ್ತಲ್ಲ ಮೇಡಮ್, ಅದನ್ನೆಲ್ಲ ಶಿಫ್ಟ್ ಮಾಡಿ.
ಹಾಂ, ಶಿಫ್ಟಿಂಗ್. ಹ್ಮ್ ಸಾಕು ಸಾಕಪ್ಪ.
ಟಿ ಸಿ ಶಿಫ್ಟ್ ಮಾಡಿ, ಈ ಕಡೆ ಜಾಸ್ತಿ ಬರ್ತೈತೆ ನೋಡಿ.
ಈಗ ಪ್ರತಿದಿನ ಕೊಡ್ತಿದ್ದೀರಾ ನೀರು?
ಹ್ಞೂ ಮೇಡಮ್.
ಹಾ, ಎಲ್ಲಿನೂ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಆ ಥರ ಎಲ್ಲ ಇಲ್ಲ ಅಲ್ವಾ?
ಇಲ್ಲ ಮೇಡಮ್, ಏನಿಲ್ಲ ಮೇಡಮ್, ಡೈಲಿ ಕೊಡ್ತಾ ಇದ್ದೀವಿ.
ಹ್ಮ್ ನಿಮಗೆ ಟೆಸ್ಟ್ ಮಾಡಿದ ತಕ್ಷಣ ಗೊತ್ತಾಗುತ್ತಾ ಇಷ್ಟು ಪ್ಯಾರಾಮೀಟರ್ಸು
ಮೇಡಮ್ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಾ?
ಈಗ ಮಾಡ್ಬಿಡ್ತೀವಿ, ಹತ್ತು ಹದಿನೈದು ನಿಮಿಷ
ಆಮೇಲೆ ಈ ಸ್ಯಾಂಪಲ್ಸು ಇದಕ್ಕೆ ಕಳ್ಸಿದ್ದೀರಾ ಲ್ಯಾಬ್ಗೆ?
ಹ್ಞೂ ಮೇಡಮ್, ಕಳಿಸಿದ್ವಿ ಮೇಡಮ್,
ಲ್ಯಾಬಿಗೆ ಹೋಗಿದೆ ಹೋಗಿದೆ ಹೋಗಿದೆ
ಹಾಂ, ಅದು ರಿಪೋರ್ಟ್
ನಾಲ್ಕು ಕಳಿಸಿದ್ವಿ ಮೇಡಮ್. ಹಾಂ
ಬಂದಿದೆ.
ಬಂತು.
ಮೇಡಮ್,
ಹ್ಞೂ, ಏನಂತ ಬಂತು?
ಏಳು
ಹ್ಞೂ, ಎಮ್ ಎಚ್ ಪಟ್ನದು.
ಎಲ್ಲ ಇದೆ ಮೇಡಮ್.
ಹ್ಞೂ
ಸಾಕಾ?
ಇನ್ನು ಫುಲ್ ಇಟ್ಕೋ, ಫುಲ್ ಸಾಕಲ್ಲ, ಆಗುತ್ತಲ್ಲ?
ಸ್ಯಾಂಪಲ್ ಎರಡು ಕಳಿಸಿದ್ವಿ ಮೇಡಮ್.
ಹಾಂ, ಓಪನ್ ಮಾಡ್ಕೊಳ್ಳಿ.
ಹ್ಞೂ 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 ಅವರೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಲ್ಲ, ಎಲ್ಲ
ಇದು.
ಹೌದು ಹೌದು ಮೇಡಮ್,
ಕಡೆನೂ ಟೆಸ್ಟ್ ಮಾಡಬೇಕು ನೀರಿನ ಮೂಲಗಳು, ಮತ್ತೆ ಎಲ್ಲಿನೂ ಕೊಳಚೆ ನೀರು ಕುಡಿಯೋ ನೀರು ಮಿಕ್ಸ್ ಆಗಂಗಿಲ್ಲ.
ಹೌದು ಹೌದು ಮೇಡಮ್.
ಹಾ, ಅದರಿಂದ ನಮ್ಗೆ ಎಲ್ಲ ಡಯರಿಯಾ ಎಲ್ಲ ಬರುತ್ತೆ, ಕಾಲರಾ, ಹಾ ಆ ಥರ ಘಟನೆಗಳು ಆಗಬಾರ್ದು.
ಹೌದು ಹೌದು.
ಅದಕ್ಕೆ ತಾವೆಲ್ಲರೂ ಜವಾಬ್ದಾರಿಗಳು ವಾಟರ್ ಮೆನ್ ಆಗಿ.
ಎಲ್ಲರೂ ಒಂದೊಂದು ತಗೊಂಡ್ಬಿಡಿ, ಲೇಟ್ ಮಾಡ್ಬಿಡಿ.
ಯಾರೇ ಟೇಸ್ಟ್ ಏನೇನು ಮಾಡ್ತೀರಿ ಹೇಳಿ.
First P H.
ಒಬ್ಬರಿಗೆ ಒಂದೊಂದು ಕೊಡಮ್ಮ.
ನಿಮ್ಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ಆಯ್ತಾ?
ಇಲ್ಲ ಗುಬ್ಬಿನ
ಇಲ್ಲೇ ಮಾಡಿದ್ರು. ಬೇರೆ ಗಾಡಿ ಹೋಗಿ.
ಪಂಚಾಯತಿನಲ್ಲೇ ಎರಡು ಮೂರು ಟ್ರೈನಿಂಗ್ ಕೊಟ್ಟಿದ್ದೀವಿ ಮೇಡಮ್.
ಇದೀಗ ಮಳೆ ಬಂದ ಮೇಲೆ ಪೋಸ್ಟ್ ಮಾನ್ಸೂನ್ ಮಾಡಬೇಕು ಅಲ್ವಾ?
ಹಾಂ ಹೌದು.
ಹ್ಮ್
ಈಗ ಮೊನ್ನೆ ತಾವು ಆರ್ಡ್ರ್ ಮಾಡಿದ್ಮೇಲೆ ಎಲ್ಲ ಈಗ ಮಾಡಿಸಿದ್ವಿ.
ಫೋರ್ ಎಮ್ ಎಲ್ ನೀರು ತಗೊಳ್ಳಿ.
ಹ್ಮ್
ಎಲ್ಲ ಒಂದು ವಾರದಿಂದ ಅದೇ ಮಾಡ್ತಾ ಇದ್ದೀವಿ.
Four M L
ತಾವಮ್ಮ ಲ್ಯಾಬಿಂದನಾ?
ಇಲ್ಲ, ನಮ್ಮ
ನಮ್ಮ ನಮ್ಮ ಆಫೀಸಿಂದ engineer,
engineer.
Engineer
water plus engineer.
So ಈಗ ನಿಮ್ಗೆ ಈಗ ಬರದ್ದು ಇದು ಆ, ಒತ್ತಡ ಕಡಿಮೆ ಆಗಿದೆಯಾ?
ಹಾಂ ಮೇಡಮ್, ಫೋನ್ಗಳೇ ಇಲ್ಲ ಮೇಡಮ್, ನೋಡ್ಕೊಂಡ್ರೆ ಫೋನೇ ಇಲ್ಲ ಮೇಡಮ್.
ಫೋನೇ ಇಲ್ಲ. ಹ್ಮ್.
ಮುಂಚೆ minimum ಇಪ್ಪತ್ತು ಮೂವತ್ತು ಬರೀ ವಾಟರ್ ಸಪ್ಲೈ ಪ್ರಾಬ್ಲಮ್ ಫೋನ್ ಬರೋದು.
four M L
ಈಗ ಒಂದು ಫೈವ್ ಡೇಸಿಂದ
ನಿಮ್ಮಲ್ಲಿ ಈಗ ಈ ಮರಾಠಿ ಪಾಳ್ಯ ಅದೆಲ್ಲ ಆ, ನಿಮ್ಗೆ ಬರಲ್ಲ ಅಲ್ವಾ?
ನಾವೇ ಕೊಡಿ ಕೊಡಿ ಕೊಡಿ.
ಹ್ಮ್.
ನಮ್ಮ ಅದೇ ಬಿದ್ರೇಳಕ್ಕಾವಲ್ಲ ಒಂದು ನೈಟ್ ಹೇಳಿದ್ರು. ಹಾಂ, ಅದು ಈಗ ನೈಟೇ ಸೆಟ್ರೇಟ್ ಆಗಿ ನೀರು ಕೊಟ್ಬಿಟ್ರು ಮೇಡಮ್
ಬಿದ್ರಳ್ಳಿ ಕಾವಲು. ಹಾ. <laughs>
P H reagent
immediate.
yeah I know.
ನಾಲ್ಕು ಹನಿ,
ನಾನು ಅದು ನೀರ್ ಬರೋ
ನೀವೇ ಆರ್ಡ್ರ್ ಮಾಡಿ.
ಅದೇ ಕರೆಕ್ಟಾ
ನಾಲ್ಕು ಹನಿ.
ತನಕ ನಾನು
ಅನಿತಾ?
ಹಾಂ
ನೋಡ್ದ ಅದೇನಾ
ನಿದ್ದೆನೆ ಮಾಡಿಲ್ಲ ಅವತ್ತು.
ಹಾಂ ಸರ್, ಫೋರ್ ಎಮ್ ಎಲ್.
ಇಲ್ಲ ಮೇಡಮ್, ಅವತ್ತು ಮೇಡಮ್ ನಮ್ಮ ಅದೃಷ್ಟ ಚೆನ್ನಾಗಿದೆ ಮೇಡಮ್.
ಅದು ಪಿ ಎಚ್
ನೂರ ಇಪ್ಪತ್ತಡಿಗೆ ನೀರು ಮೇಡಮ್.
ಹೌದು.
ಐನೂರ ಮೂವತ್ತೆರಡು ಅಡಿ ಲಾಸ್ಟ್ ಮೇಡಮ್ ಬೋರ್ ಅದು.
ಹ್ಮ್.
ನಿಮ್ಗೆ ಆಗ್ಬೇಕಾ ಟರ್ಬಿಡಿಟಿ ನೋಡಿ, ಇದು ವಾಶ್
ಓ, ಅದನ್ನು ಆ ಕೆಮಿಕಲ್ ಹಾಕಿ ಅದು ಯಾವ ಕಲರ್ ಅಂತ ಅಷ್ಟೇ.
ಕೆಮಿಕಲ್ ಕಲರ್ ತೋರ್ಸ್ ಬಾ ವನಿತಾ, ತೋರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಮೇಡಮ್.
ಓ, ವೆರಿ ಗುಡ್. ಇಲ್ಲ ಇಲ್ಲ, ನನಗೆ ಅರ್ಥ ಆಯ್ತಪ್ಪ.
ಆಯ್ತಾಯ್ತಾ?
ಹ್ಮ್
ಯಾವ್ದೊಳಗೆ ನೀವು ಮಾಡಿದ್ದು? ಅವ್ರು ವಾಟರ್ ಮ್ಯಾನ್ ಮೇಡಮ್, ಈತನು ವಾಟರ್ ಮ್ಯಾನ್. ಇದು ಪಿ ಎಚ್ ವ್ಯಾಲ್ಯೂ ಮೇಡಮ್. ಆ ಕಲರ್ ಮೇಲೆ ಅದು ಬ ಇದು ಗೊತ್ತಾಗ್ತದೆ
ಹ್ಮ್
ಕೋಡ್ ಇರುತ್ತಲ್ಲ ಒಂದು, ಈ ರೇಂಜಲ್ಲಿ ಇದ್ರೆ
ಹ್ಮ್
ಎಷ್ಟಿದೆ ನೋಡಿ ಮೇಡಮ್.
ಮೇಲೆ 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 ಅಲ್ಲದಲ್ಲ, ಇದನ್ನ ಮೇಲೆ ಫಿನಿಶ್ ನಿಧಾನ.
ಮೇಕ್ ಮೇಲ್ ಕೆತ್ತು ಮೇಡಮ್ ಅಲ್ಲಿ ತೋರಿಸಿ. ಹಾಂ,
Seven point eight. Hmm
seven point eight. ಅದ್ರ ಪಕ್ಕ ಇಡು, ಅದ್ರ ಪಕ್ಕ ಈ ಕಡೆ ಇಡಿ, ಈ ಕಡೆ ಈ ಕಡೆ ಇಡಿ.
ಈ ಕಡೆ ಈ ಕಡೆ ಈ ಕಡೆ.
ಹಿಂಗೆ ಹಿಂಗೆ ಇಡ್ಬೇಕು, ಹಿಂಗೆ ಇಡ್ಬೇಕು ಮೇಡಮ್.
ಹಾ
ಸೆವೆನ್ ಪಾಯಿಂಟ್ ಏಯ್ಟ್ ಇದೆ.
ಹ್ಮ್
Range six point five to eight point five is. Next ಇನ್ನೊಂದು
ನಿಮ್ದು ಆ ಲ್ಯಾಬ್ ಟೆಸ್ಟಿಂಗ್ ರಿಪೋರ್ಟ್ ತೋರಿಸಿ.
ಟರ್ಬಿಡಿಟಿ ಅದ್ರಲ್ಲಿ ನೀರು ಹಾಕೊಳ್ಳಿ.
ಇದನ್ನೇ ಎಂ ಎಚ್ ಪಟ್ನಾನೇ ತೋರಿಸಿದ್ರಲ್ಲ ಅದು.
ಹೌದು, ವಿಡಿಯೋ ಏನು ಚೆಕ್ ರೀ ಮೇಡಮ್.
ಫುಲ್ ನಾನು ನಿಮ್ಗೆ ರೆಸಿಡ್ಯೂಯಲ್ ಕ್ಲೋರಿನ್
ಈ ಟೆಸ್ಟ್
ಹ್ಮ್ ಸೇಮ್
ನೋಡಿ.
ಅದೇ ಸೇಮ್.
ಹಾಂ, ಫುಲ್
ಅಲ್ವಾ?
ಹೌದು.
ಹಾಕೊಳ್ಳಿ, ಫುಲ್ ಹಾಕೊಳ್ಳಿ.
ಹ್ಮ್
ಇದು ವಿಸಿಬಲ್ ಇದ್ರೆ ಕರೆಕ್ಟಾಗಿ ಏನು ಟರ್ಬಿಡಿಟಿ ಇಲ್ಲ.
ಹ್ಞೂ, ನೆಕ್ಸ್ಟ್ ಯಾವ್ದು ಮಾಡ್ತಿದ್ದೀನಿ?
ಟರ್ಬಿಡಿಟಿ ಸರ್ ಇದು.
ಟರ್ಬಿಡಿಟಿನಾ?
ಹ್ಞೂ
ಹೌದು. ನೆಕ್ಸ್ಟ್ ಅವ್ರಿಗೆ ಇದು ಕೊಡು, ಕ್ಲೋರೈನ್ ಅಂತ ಅವ್ರಿಗೆ ಅರ್ಧ ಅರ್ಧ ಮಾಡಿ
ಹೌದು, ಮೇಲ್ಗಡೆಯಿಂದ ನೋಡಿ, ಮೇಲಿಂದ ನೋಡಿದ್ರೆ ಕರೆಕ್ಟಾಗಿ ವಿಸಿಬಲ್ ಇದ್ರೆ ಏನು ಟರ್ಬಿಡಿಟಿ ಇಲ್ಲ.
ನೋಡಿ.
ಹ್ಮ್
ತಗೋ ಇಲ್ಲಿ ತಗೊಂಬ, ಇಲ್ಲಿ ಇಲ್ಲಿ ಮೇಡಮ್ ತಗೊ, ಇಲ್ಲಿ ತಂದ್ಕೊಡು.
ಇಲ್ಲಿ ಮೇಡಮ್.
ಅಲ್ಲ ಇಲ್ಲ, ಅರ್ಥ ಆಯ್ತಪ್ಪ.
ಗೊತ್ತಾಯ್ತಾ ನೋಡಿ?
ಹ್ಮ್, ಗೊತ್ತಾಯ್ತು. ಹ್ಮ್
ಮತ್ತೆ ಟರ್ಬ ಈ ಕಲರ್ ಐಡೆಂಟಿಫೈ ಮಾಡಿ,
ಟಾಪಿಂದ ನೋಡಿದಾಗ ಕ್ಲಿಯರೆನ್ಸ್ ಇದೆ ಅಂದ್ರೆ
ಹ್ಮ್ ಹ್ಮ್
ಅದು ಯಾವ ಕಲರ್ ಅಂತ ಪ್ರಿಂಟ್ ಅಂತ ಗೊತ್ತಾಗುತ್ತೆ.
ಹ್ಮ್
ಎಷ್ಟು
ಫೋರ್ ಎಮ್ ಎಲ್ ನೀರು ತಗೊಂಡಿದ್ದೀರಾ? ಕ್ಲೋರಿನ್ ರಿಯೇಜೆಂಟ್ ಆಗಿಲ್ಲ, ಮೂರು ಹನಿ ಹಾಕಿ.
ಕ್ಲೋರಿನ್.
ಕ್ಲೋರಿಂದ ಅದು.
ಹ್ಞೂ, ಕ್ಲೋರಿನ್, ರೆಸಿಡ್ಯೂಯಲ್ ಕ್ಲೋರಿನ್
ಹಾಂ, ಕ್ಲೋರಿನ್
ಹ್ಮ್
ಮೂರು ಹನಿ ಹಾಕಿ.
ಮೂರು ಡ್ರಾಪ್ ಅಷ್ಟೇ. ಅದು ಬುಕ್ಕು ಮ್ಯಾನ್ಯಲ್ ಬುಕ್ಕು ಕೊಟ್ಟಿರ್ತೀನಿ, ಅವ್ರು ನೋಡ್ಕೊಂಬೋದು.
ಹ್ಮ್.
ಅದು.